Praise Lord, hallelujah. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರ ಸ್ವಾಮಿ. ಈ ದಿವಸವು ಈ ಸಮಯವು ಕೂಡ ನಿಮ್ಮಿಂದ ನೇಮಕವಾದಂತಹ ದಿವಸ ಸಮಯದಕ್ಕಾಗಿ ಸ್ತೋತ್ರ. ಈ ದಿವಸದ ಸಂದೇಶದ ಭಾಗವನ್ನು ಹೇರಳವಾಗಿ ಆಶೀರ್ವದಿಸಿರಿ. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರಿ ಕೂಡ ಚೆನ್ನಾಗಿ ಕೇಳಿ ಅರ್ಥ ಮಾಡಿಕೊಂಡು ನಿಮ್ಮ ವಾಕ್ಯಕ್ಕೆ ವಿಧೇಯರಾಗಿ ಜೀವಿಸಿ ಆಶೀರ್ವಾದ ಹೊಂದಿ ಅವರ ಮಕ್ಕಳನ್ನು ಅದೇ ಮಾರ್ಗದಲ್ಲಿ ನಡೆಸಿ ಅವರೆಲ್ಲರೂ ನಿಮ್ಮ ಸಾಕ್ಷಿಗಳಾಗುವಂತೆ ಮಾರ್ಪಡಿಸಲಿ. ನಿಮ್ಮ ಪವಿತ್ರಾತ್ಮರ ಮೂಲಕ ನಡೆಸಲು ಸಹಾಯ ಮಾಡುವುದಕ್ಕಾಗಿಯೂ ಸ್ತೋತ್ರ. ನಿಮ್ಮೆಲ್ಲ ಉಪಕಾರಗಳಿಗಾಗಿ ಕೃತಜ್ಞತಾ ವಂದನೆಗಳು. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆಯ, ಆಮೇನ್. ಇದನ್ನು ಕೇಳಿದಂಥ ಕೇಳುತ್ತಿರುವಂಥ ನನ್ನ ಸಹೋದರ ಸಹೋದರಿ, ನಿಮಗೂ ಕೂಡ ನನ್ನ ಹೃದಯಪೂರ್ವಕವಾದಂಥ ನಮಸ್ಕಾರಗಳು. ಈ ದಿವಸದ ಸಂದೇಶದ ಭಾಗವು ಕೂಡ ದೇವರ ಆಶೀರ್ವಾದಕ್ಕಾಗಿ ಏಳನೇ ಆಜ್ಞೆ ಭಾಗ ಒಂದು, ವ್ಯಭಿಚಾರ ಮಾಡಬಾರದು. ದೇವರ ಆಶೀರ್ವಾದಕ್ಕಾಗಿ ಏಳನೇ ಆಜ್ಞೆ ಭಾಗ ಒಂದು, ವ್ಯಭಿಚಾರ ಮಾಡಬಾರದು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ವಚನದ ಕಡೆಗೆ ಹೋಗೋಣ. ವಿಮೋಚನಾ ಕಾಂಡ ಇಪ್ಪತ್ತನೇ ಅಧ್ಯಾಯ ಹದಿನಾಲ್ಕನೇ ವಾಕ್ಯ, ವ್ಯಭಿಚಾರ ಮಾಡಬಾರದು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ವ್ಯಭಿಚಾರ ಮಾಡಬಾರದು. ವ್ಯಭಿಚಾರ ಅಂದರೆ ಬರೀ ಅನೈತಿಕ ಸಂಪರ್ಕ ಮಾತ್ರವಲ್ಲ, ಮೋಸ ಮಾಡುವುದು, ಪ್ರತಿ ಒಂದು ರೀತಿಯಲ್ಲಿ ಮೋಸ ಮಾಡುವುದು ಇದು ವ್ಯಭಿಚಾರವಾಗಿದೆ. ಅದರಲ್ಲಿ ವಿಶೇಷವಾಗಿ ವ್ಯಭಿಚಾರ ಅಂದರೆ ಅನೈತಿಕ ಸಂಪರ್ಕ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇದರಿಂದ ಕೂಡ ಇವತ್ತು ಜನರು ಬಹಳ ಕಷ್ಟ, ಸಂಕಟ, ದುಃಖ, ದೌಡಗಳಿಗೆ ಶಿಕ್ಷೆಯನ್ನು ಈ ಲೋಕದ ಕಾನೂನಿನ ಶಿಕ್ಷೆಗೆ ಒಳಗಾಗಬೇಕಾಗ್ತದೆ ಹಾಗೂ ದೇವರಿಂದಲೂ ಕೂಡ ಶಿಕ್ಷೆಯನ್ನು ಅನುಭವಿಸಬೇಕಾಗ್ತದೆ ಎಂಬುದಾಗಿ. ಹಾಗೆ ಪ್ರಾಯಕ್ಕೆ ಬಂದಾಗ ಮುಖ್ಯವಾಗಿ ನೋಡುವಾಗ ಯೌವನಸ್ಥ ಹುಡುಗರ ಬಗ್ಗೆ ಮತ್ತು ಹುಡುಗಿಯರ ಬಗ್ಗೆ ತಿಳಿದುಕೊಳ್ಳೋಣ. ಖಂಡಿತವಾಗಿ ಮದುವೆಗೆ ಮೊದಲು ಯಾವುದೇ ವಯಸ್ಸಲ್ಲಿ ಕೂಡ ವ್ಯಭಿಚಾರಕ್ಕೆ ಹೋಗಬಾರದು, ಅನೈತಿಕ ಸಂಪರ್ಕಕ್ಕೆ. ಮದುವೆ ಆಗೋದಕ್ಕಿಂತ ಮೊದಲು ಮಾಡುವಂಥದ್ದು ಪ್ರತಿಯೊಂದು ಅದು ಅನೈತಿಕ ಸಂಪರ್ಕವಾಗಿದೆ. ಕಾನೂನು ಯಾವುದೇ ರೀತಿ ಇರಬಹುದು, ಆದರೂ ದೇವರ ದೃಷ್ಟಿಯಲ್ಲಿ ದೇವರ ಕಾನೂನಿಗಿಂತ ಮಿಗಿಲಾ ಮಿಗಿಲಾದ ಕಾನೂನು ಯಾವುದೂ ಇಲ್ಲ. ಏನು ಮಾಡಲು ಸಾಧ್ಯವಿಲ್ಲ. ತಪ್ಪಿ ಹೋದರೆ ಶಿಕ್ಷೆಯನ್ನು ಅನುಭವಿಸಲೇಬೇಕು. ಹಾಗೆ ಇವತ್ತು ಏನಾಗ್ತದೆ, ಮದುವೆಗೆ ಮೊದಲೇ ಈ ಒಂದು ವ್ಯಭಿಚಾರ ಅನೈತಿಕ ಸಂಪರ್ಕವನ್ನು ಇಟ್ಟುಕೊಂಡ್ರೆ ಹೊಡೆದಾಟ ಬಡದಾಟಗಳು, ಕೈ ಕಾಲು ಮುರಿಸಿಕೊಳ್ಳುವಂಥದ್ದು, ಸ್ಟೇಷನ್ಗೆ ಹೋಗುವಂಥದ್ದು, ಪೊಲೀಸರ ಕೈಲಿ ಒದೆ ತಿನ್ನುವಂಥದ್ದು, ಜೈಲಿಗೆ ಹೋಗುವಂಥದ್ದು, ಕೊಲೆ ಆಗುವಂಥದ್ದು, ಅಥವಾ ಇನ್ನೊಬ್ಬರನ್ನ ಕೊಲೆ ಮಾಡಿಸುವಂಥದ್ದು, ಕೈ ಕಾಲು ಮುರಿಸುವಂಥದ್ದು, ನಾನಾ ಥರದ ಶಿಕ್ಷೆಯನ್ನು ಅನುಭವಿಸಬೇಕಾಗ್ತದೆ.
ಇದನ್ನ ಅನೇಕ ನಾವು ನೋಡ್ತಾ ಇದ್ದೇವೆ. ಅದು ಮಾತ್ರವಲ್ಲ, ಅದಕ್ಕಾಗಿ ಹೊಡೆದಾಟ, ಅವರು ಇವರು ಅವರು ಬರ್ತಾರೆ ಇವನು ಬರ್ತಾರೆ ಅಂತೇಳಿ ಹೊಡೆದಾಟಗಳು, ಗ್ಯಾಂಗುಗಳು ಕೂಡ ಪ್ರಾರಂಭವಾಗ್ತದೆ. ಕಾರಣ ಈ ಒಂದು ಅನೈತಿಕ ಸಂಪರ್ಕಕ್ಕಾಗಿ ಹಾತೊರೆಯುವುದು. ಯೌವನಸ್ಥ ಹುಡುಗರು ಬಹಳ ಎಚ್ಚರವಾಗಿರಬೇಕು, ಅಂಥ ವಿಷಯಕ್ಕೆ ಹೋಗಬಾರದು, ಅಂಥವರ ಸಂಘದಿಂದ ದೂರ ಇರಬೇಕು. ಅದರಲ್ಲಿ ಮದ್ಯಪಾನ, ಧೂಮಪಾನ ಇಂಥವೆಲ್ಲ ಮಾಡಿ ಕಡೆಗೆ ಪ್ರಾಣವನ್ನೇ ಬಲಿ ಕೊಡಬೇಕಾಗ್ತದೆ. ಆದ್ರಿಂದ ಬಹಳ ಎಚ್ಚರ. ಅನೇಕರ ಹೆಣಗಳು ಇವತ್ತು ಹಾದಿ ಬೀದಿಯಲ್ಲಿ ಬೀಳ್ತಾ ಇವೆ. ಎಷ್ಟೋ ಜನಗಳು ಇವತ್ತು, ಎಷ್ಟೋ ಹುಡುಗರು ಜೈಲಲ್ಲಿ ಕೂಡ ಕೊಳೆಯೋರಾಗಿದ್ದಾರೆ, ಜೀವಮಾನವನ್ನೇ ನಾಶ ಮಾಡಿಕೊಳ್ಳೋರು ಆಗಿದ್ದಾರೆ. ಅದು ಮಾತ್ರವಲ್ಲ, ಒಂದು ಉದ್ಯೋಗದಲ್ಲಿ ಇದ್ರೂ ಕೂಡ ಹಣವನ್ನ ಬೇರೆ ಇತರ ಅಂಥ ಹುಡುಗಿಯರಿಗೆ, ಹೆಂಗಸರಿಗೆ ಪೂರ್ತಿ ತಿನ್ನಕ್ಕೆ ಕೊಟ್ಟು ಕೊಟ್ಟು ಇವರು ಹಾಕಕ್ಕೆ ಬಟ್ಟೆ ಇಲ್ಲದಾಗಿ ಸರ್ವನಾಶವಾಗುವಂಥ ಪರಿಸ್ಥಿತಿಯು ಬರ್ತದೆ. ಆದ್ರಿಂದ ಬಹಳ ಎಚ್ಚರವಾಗಿರಬೇಕು ನನ್ನ ಸಹೋದರ ಯೌವನಸ್ಥ ಹುಡುಗರೇ, ಬಹಳ ಎಚ್ಚರವಾಗಿರಬೇಕು. ಅದೇ ರೀತಿ ಹುಡುಗಿಯರು ಕೂಡ ಬಹಳ ಎಚ್ಚರವಾಗಿರಬೇಕು. ಕಡೆಗೊಂದು ವೇಳೆ ಹುಡುಗರಾದರೂ ಹೇಗಾದರೂ ಮಾಡಿ ಅವ್ರು ತಪ್ಪಿಸಿಕೊಳ್ಳೋದು. ಹುಡುಗರು, ನಮ್ಮ ಹಿರಿಯರೊಂದು ಗಾದೆ ಹೇಳ್ತಾರೆ, ಪುರುಷರು ಕಳ್ಕೊಂಡು ಕೆಸರಿದ್ದಲ್ಲಿ ಕಾಲು ಹಾಕ್ತಾರೆ, ನೀರಿದ್ದಲ್ಲಿ ತೊಳ್ಕೊಳ್ತಾರೆ ಎಂಬುದಾಗಿ. ಆದರೆ ಹುಡುಗಿಯರಿಗೆ ಒಂದು ಸಲ ಕೆಟ್ಟ ಹೆಸರು ಬಂತಂದ್ರೆ, ಅದಕ್ಕೆ ಗುಲಾಮರಾದ್ರಂದ್ರೆ ಮುಂದೆ ಅವರ ಜೀವಿತ, ಮದುವೆ ಆಗೋದು ಕೂಡ ತುಂಬಾ ಕಷ್ಟವಿದೆ. ಅವರ ಜೀವಿತ ಬಹಳ ಕಷ್ಟವಾಗ್ತದೆ. ಕಡೆಗೆ ಅಂತ ಎಷ್ಟೋ ಹುಡುಗರು ಕೈ ಬಿಟ್ಟು ಬಿಡ್ತಾರೆ ಮಧ್ಯದಲ್ಲಿ, ಕಡೆಗೇನು ಪ್ರಾಣ ತಗೊಳ್ತಾರೆ, ನೇಣು ಹಾಕೊಳ್ತಾರೆ, ಪಾಯ್ಸನ್ ಕುಡ್ಕೊಳ್ತಾರೆ. ನಾನು ನಾವು ನಾವು ಇವತ್ತು ಟಿ ವಿಯಲ್ಲಿ, ಮೊಬೈಲಲ್ಲಿ, ಪೇಪರಲ್ಲಿ ಅನೇಕ ವಿಷಯಗಳನ್ನು ಕಾಣಬಹುದು. ಕಾರಣ ಈ ಅನೈತಿಕ ಸಂಪರ್ಕಕ್ಕಾಗಿ. ಆದ್ರಿಂದ ಬಹಳ ಎಚ್ಚರವಾಗಿರಬೇಕು. ಒಂದು ವೇಳೆ ಮದುವೆ ಆಗೋದೇ ಕಷ್ಟ, ಗೊತ್ತಾಗಿ ಆಗ್ತದೆ. ಒಂದಲ್ಲ ಒಂದು ದಿವಸ ಒಂದು ವೇಳೆ ಮದುವೆ ಆದರೂ ಕೂಡ, ಮದುವೆ ಆದ ಮೇಲೆ ಆದರೂ ಅವರಿಗೆ ವಿಷಯ ತಲುಪಿದಾಗ ಅಲ್ಲಿ ಬಹಳ ಶಿಕ್ಷೆ. ಅವರ ಕಡೆಗೆ ಏನು ಮಾಡ್ತಾರೆ, ವಿಚ್ಛೇದನವನ್ನು ಕೊಡ್ತಾರೆ, ಹೊಡೀತಾರೆ, ಬಡೀತಾರೆ. ಇದೇ ರೀತಿ ಅಲ್ಲಿ ಅಂಥ ಒಂದು ವಿಷಯಗಳು ನಡೀತವೆ. ಮತ್ತೆ ಈ ಹುಡುಗಿಯರು ಕೂಡ ಏನು ಮಾಡ್ತಾರೆ, ಅಲ್ಲಿ ಕೂಡ ಮೊದಲು ಸಂಪರ್ಕ ಇದ್ದವರೊಂದಿಗೆ ಫೋನಲ್ಲಿ ಮಾತನಾಡೋದು, ಸಿಕ್ಕ ಹಾಕೊಳ್ಳೋದು, ಬಹಳ ಶಿಕ್ಷೆಯನ್ನು ಅನುಭವಿಸಬೇಕಾಗ್ತದೆ. ಆದ್ರಿಂದ ತಂದೆ ತಾಯಿ ಇಡೀ ಕುಟುಂಬಕ್ಕೆ ಒಂದು ಕೆಟ್ಟ ಹೆಸರಾಗಿ ಮಾರ್ಪಡ್ತದೆ. ಅದೇ ರೀತಿ ಇವತ್ತು ಕೂಡ ನಡೆದು ಹೋಗಿದೆ, ನಡೀತಲೇ ಇದೆ, ನನ್ನ ಕಣ್ಣು ಮುಂದೆ ಕೂಡ ನಡಿ ಈಗಲೂ ನಡೀತಲೇ ಇದೆ. ಆದ್ರಿಂದ ಯೌವನಸ್ಥ ಹುಡುಗ ಹುಡುಗಿಯರೇ ಬಹಳ ಎಚ್ಚರವಾಗಿರಬೇಕು. ಹಾಗೆ ಈಗ ಈಗ ಮದುವೆಯಾದ ಗಂಡಸರ ಬಗ್ಗೆ ಗಂಡಸರ ಬಗ್ಗೆ ಈಗ ತಿಳಿದುಕೊಳ್ಳೋಣ. ಈ ಮದುವೆ ಆದ ಮೇಲೆ ಕೂಡ ಏನಾಗಬೇಕು, ಅವರವರಲ್ಲಿ ಹೆಂಡತಿಯರಲ್ಲೇ ಸಂಪರ್ಕವನ್ನು ಇಟ್ಟುಕೊಳ್ಬೇಕು ಹೊರತು ಅನೈತಿಕ ಸಂಪರ್ಕ ಇಟ್ಟುಕೊಳ್ಳಬಾರದು. ಇವತ್ತು ಅನೈತಿಕ ಸಂಪರ್ಕದ ಹೆಂಗಸರು ಏನು ಮಾಡ್ತಾರೆ ಅಂದ್ರೆ, ದುಡ್ಡಿಗಾಗಿ ಅವರಲ್ಲಿ ಇರುವಂಥದನ್ನ ಎಲ್ಲವನ್ನು ಎಳ್ಕೊಳ್ಳೋಕ್ಕಾಗಿ ನೋಡ್ತಾರೆ. ಆಮೇಲೆ ಅವನಲ್ಲಿ ಎಲ್ಲವೂ ಖಾಲಿಯಾದ ಮೇಲೆ ಅವನನ್ನು ಬಿಟ್ಟು ಇನ್ನೊಬ್ಬರನ್ನ ನೋಡ್ಕೊಳ್ತಾರೆ. ಅವಳ ಹತ್ರ ಎಷ್ಟೋ ಜನ ಬರ್ತಾರೆ ಹೋಗ್ತಾರೆ. ಆಗ ಇವನು ಖಾಲಿ ಆದ್ಮೇಲೆ ಇವನ ಬಿಟ್ಟು ಇನ್ನೊಬ್ಬರನ್ನ ಹಿಡ್ಕೊಂಡು ಇವನ ಬಗ್ಗೆ ಚಾಡಿ ಹೇಳೋರಾಗಿದ್ದಾರೆ. ಆಗ ಅವರವರೇ ಗಂಡಸರು ಗಂಡಸರು ಹೊಡ್ಕೊಳ್ಳೋದು, ಬಡ್ಕೊಳ್ಳೋದು, ಕೈ ಕಾಲು ಮುರ್ಸಿಕೊಳ್ಳೋದು, ಕೋರ್ಟು ಕೇಸು, ನಾನಾ ಥರದ, ಅಥವಾ ಪ್ರಾಣವನ್ನೇ ಕಳ್ಕೊಳ್ಬಹುದು, ಆತ್ಮಹತ್ಯೆ ಮಾಡ್ಕೊಳ್ಬಹುದು.
ಪಾಯ್ಸನ್ ತಗೊಳ್ಬೋದು, ನಾನಾ ರೀತಿಯಲ್ಲಿ. ಅದು ಮಾತ್ರವಲ್ಲ, ಹೆಂಡತಿಯರಿಗೆ ಹೊಡೆಯೋದು ಬಡಿಯೋದು, ಅವ್ರನ್ನ ಬಿಟ್ಟು ಹಾಕುವಂಥದ್ದು, ಅವರಲ್ಲಿ ಇರುವಂಥದ್ದು ಸರ್ವ ನಾಶವಾಗುವಂಥದ್ದು, ಮಕ್ಕಳಿಗೆ ವಿದ್ಯಾಭ್ಯಾಸ ಇಲ್ಲ, ಬಟ್ಟೆ ಬರಿಗಿಲ್ಲ, ಯಾವುದೂ ಇಲ್ಲ. ಇದು ಏನಾಗಿದೆ ಅನೈತಿಕ ಸಂಪರ್ಕದ ಬಗ್ಗೆ. ಆದ್ದರಿಂದ ಮದುವೆಯಾದವರು ಕೂಡ ಬಹಳ ಎಚ್ಚರವಾಗಿರಬೇಕು ಗಂಡಸರು. ಆದರೆ ತನ್ನ ತನ್ನ ಹೆಂಡತಿಯವರೊಂದಿಗೆ ಮಾತ್ರ ಸಂಪರ್ಕದಲ್ಲಿ ಇರಬೇಕು, ಅವರೊಂದಿಗೆ ಪ್ರೀತಿ ಇರಬೇಕು ಹೊರತು ಅನ್ಯ ಸ್ತ್ರೀಯರ ಬಗ್ಗೆ ಇರಲೇಬಾರದು. ಅವರು ನೈಸ್ ಮಾಡಿ ಮಾತಾಡಿ ಏನೇನೋ ಮಾಡಿ ಈ ಹೆಂಡತಿ ಮಕ್ಕಳ ಕಣ್ಣೀರನ್ನು ಸುರಿಸುವವರು ಕೂಡ ಆಗಿದ್ದಾರೆ. ಕಡೆಗೆ ಅಂತ ಗಂಡಂದಿರನ್ನೇ ಬಿಟ್ಟು ಬಿಡೋರು ಆಗಿದ್ದಾರೆ. ಅವರು ಹಾದಿ ಬೀದಿಲಿ ಬೀಳುವಂಥ ಪರಿಸ್ಥಿತಿಯಲ್ಲಿ ಕೂಡ ಬರಬಹುದು. ಆದ್ದರಿಂದ ಎಲ್ಲವೂ ಇವರಲ್ಲಿ ಇದ್ದಿದ್ದು ಎಲ್ಲವೂ ಖಾಲಿ ಆದ್ಮೇಲೆ ಅವಳು ಏನ್ ಮಾಡ್ತಾಳೆ, ಇವನನ್ನ ತಳ್ಳಿ ಬಿಡ್ತಾಳೆ. ಆದ್ರಿಂದ ಬಹಳ ಎಚ್ಚರವಾಗಿರಬೇಕು ಗಂಡಸರು. ಅದೇ ಬಗ್ಗೆ ಹೆಂಗಸರ ಬಗ್ಗೆ ಕೂಡ ನಾವೀಗ ತಿಳ್ಕೊಳ್ಳೋಣ. ಅನೇಕ ರೀತಿಯಲ್ಲಿ ಇವತ್ತು ಬೇರೆ ಒಂದು ಗಂಡಂದಿರನ್ನ, ಹೆಂಡತಿ ಮಕ್ಕಳನ್ನ ಹಾಳು ಮಾಡಿ ಎಷ್ಟು ಬೇಕಾದರೂ ಸಂಪಾದನೆಯನ್ನ ಮಾಡಬಹುದು, ಬಹಳ ಹಣ ಸಂಪಾದನೆ, ಬೆಳ್ಳಿ ಬಂಗಾರ ಮಾಡ್ಕೊಳ್ಬಹುದು, ಮೆರಿಬಹುದು. ಆದರೆ ಕೊನೆಗೊಂದು ಬಹಳ ದೊಡ್ಡ ಕಾಯಿಲೆಗೆ ತುತ್ತಾಗ್ತಾರೆ. ಅದಕ್ಕೆ ಯಾವುದೇ ಔಷಧಿ ಇಲ್ಲ. ಬಹಳ ಶಿಕ್ಷೆ ಅನುಭವಿಸಿ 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 ನರಳಾಡಿ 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 ಸಾಯಬೇಕಾಗಿದೆ ಇಂಥ ಹೆಂಗಸರು ಕೂಡ. ಕಾರಣ ಅಲ್ಲಿರುವ ಹೆಂಡತಿ ಮಕ್ಕಳ ಕಣ್ಣೀರು, ದುಃಖ. ಕಡೆಗೆ ಇದು ಕೂಡ ದೇವರ ವಾಕ್ಯದಲ್ಲಿದೆ, ಬೈಬಲಲ್ಲಿ ಕೂಡ ಇದೇ ವಿಷಯ ಬರೆಯಲ್ಪಟ್ಟಿದೆ. ಕಡೆಗೆ ಸರ್ವ ನಾಶವಾಗಿ ಹೋಗ್ತಾರೆ. ಅದು ಮಾತ್ರವಲ್ಲ, ಆ ಕಡೆಗೆ ಆ ಹೆಂಗಸಿಗೆ ಹುಟ್ಟಿದ ಮಕ್ಕಳು ಕೂಡ ಅದೇ ಬುದ್ಧಿಯನ್ನ ಕಳೀತಾರೆ. ಅವರು ಕೂಡ ಅದೇ ಕೆಲಸ ಪ್ರಾರಂಭ ಮಾಡ್ತಾರೆ. ಮದುವೆ ಆಗ್ಲಿಕ್ಕೆ ಮೊದಲು, ಮದುವೆ ಆದ್ಮೇಲೆಯೂ ಅವರು ಬಹಳ ಶಿಕ್ಷೆಯನ್ನು ಅನುಭವಿಸಬೇಕಾಗ್ತದೆ. ಇದಕ್ಕೆ ಕೀರ್ತನೆ ನೂರ ಒಂಬತ್ತು ಹದಿನಾಲ್ಕು ಹದಿನೈದನೇ ವಾಕ್ಯದಲ್ಲಿ ತಾಯಿಯ ಪಾಪ ಅಳಿದು ಹೋಗದಿರಲಿ. ಎಜ್ಕೇಲ್ ಬೈಬಲ್ ಎಜ್ಕೇಲ್ ಅಂತ ಹೇಳುವಂತ ಪುಸ್ತಕದಲ್ಲಿ ಕೂಡ ಇದೇ ವಿಷಯ ಬರೆಯಲ್ಪಟ್ಟಿದೆ. ಒಂದು ತಾಯಿಗೆ ಎರಡು ಮಕ್ಕಳು, ಕಡೆಗೆ ಎರಡು ಮಕ್ಕಳು ತಾಯಿಯನ್ನ ಮೀರಿಸಿಬಿಟ್ರು. ಇವರಿಗೆ ಬಹಳ ದೊಡ್ಡ ಕಷ್ಟ, ಸಂಕಟ, ದುಃಖ ಬಂತು. ಪ್ರಕಟಣೆ ಗ್ರಂಥ ಅಂತ ಹೇಳುವಂಥದ್ದು ಬೈಬಲಲ್ಲಿ ಒಂದು ಪುಸ್ತಕ ಇದೆ. ಅದರಲ್ಲಿ ಕೂಡ ನೋಡುವಾಗ ಒಬ್ಳು ಬಹಳ ಐಶ್ವರ್ಯವಂತಳಾದ್ಲು, ಕಡೆಗೆ ಸರ್ವ ನಾಶವಾಗಿ ಹೋದ್ಲು, ಸಂಪೂರ್ಣ ನಾಶ ನಾಶವಾಗಿ ಹೋದ್ರು. ಆಗ ಎಲ್ಲರೂ ಅವಳನ್ನ ಹೀಯಾಳಿಸುವವರಾದ್ರು. ಅದೇ ರೀತಿ ಇವತ್ತು ಕೂಡ ದಯವಿಟ್ಟು ಈ ಹೆಂಗಸರು ಕೂಡ ಇಂಥ ಏನಾದರೂ ಇಂಥದ್ರಲ್ಲಿ ಯಾರಾದರೂ ಒಳಗೊಂಡಿದ್ದರೆ ಬಿಟ್ಟು ಬಿಡಬೇಕು. ತನ್ನ ಗಂಡಂದಿರ ಜೊತೆಲಿ ಮಾತ್ರ ಸಂಪರ್ಕವನ್ನ ಇಟ್ಟುಕೊಳ್ಳಬೇಕು. ಅದೇ ರೀತಿ ಗಂಡಸರು ಈ ರೀತಿ ಆದ್ರೆ ಕಡೆಗೆ ಅಲ್ಲಿ ಅವರಿಗೆ ಹುಟ್ಟಿದಂತ ಮಕ್ಕಳು ಕೂಡ ಇದೇ ಬುದ್ಧಿಯನ್ನ ಕಳೀತಾರೆ. ಕಡೆಗೆ ಅವರು ಕೂಡ ಶಿಕ್ಷೆಯನ್ನು ಅನುಭವಿಸಬೇಕಾಗ್ತದೆ. ಅದಕ್ಕೆ ಹೇಳೋದು ಹೆತ್ತ ತಂದೆಯ ದೋಷ ಫಲ ಮೂರು ನಾಲ್ಕು ಮಕ್ಕಳ ತಲೆಮಾರಿಗೆ ಎಂಬುದಾಗಿ. ಆದ್ರಿಂದ ಬಹಳ ಯೌವನಸ್ಥ ಹುಡುಗರು ಮತ್ತು ಮದುವೆಯಾದವರು, ಹುಡುಗರು, ಹುಡುಗಿಯರು, ಪ್ರತಿಯೊಬ್ಬರು ಹೆಂಗಸರು ಬಹಳ ಎಚ್ಚರವಾಗಿರಬೇಕು ಇದರ ಬಗ್ಗೆ.
ಹಾಗೆ ಈಗ ಸಾಗ ಏನಾಗ್ತದೆ, ಅಲ್ಲಿ ಮಕ್ಕಳು ನಾಶ ಆಗಲು, ಮಕ್ಕಳು ಹಾಳಾಗ್ಲಿಕ್ಕೂ ಕೂಡ ಕಾರಣ ಇದುವೇ ಆಗ್ತದೆ. ಈ ವ್ಯಭಿಚಾರದಿಂದಾಗಿ ಕಡೆಗೆ ಕೊಲೆಗಳು, ಕೈಕಾಲು ಮುರಿಸಿಕೊಳ್ಬೋದು, ಹಾದಿ ಬೀದಿಯಲ್ಲಿ ಬೀಳ್ಬೋದು, ಕಷ್ಟ ಸಂಕಟ ದುಃಖದಲ್ಲಿ ಬಿದ್ದಾಗ ಹೆಂಡತಿ ಮಕ್ಕಳು ತೊರೆದು ಬಿಡ್ಬೋದು, ಕಡೆಗೆ ಗಂಡನು ಕೂಡ ಇಂಥ ಹೆಂಗಸರ ಹೆಂಡತಿಯನ್ನು ಬಿಟ್ಟು ಬಿಡ್ಬೋದು. ಕಡೆಗೆ ಬಹಳ ನಾಚಿಕೆಗೇಡಿನ ವಿಷಯ. ಅಂತ ಕಷ್ಟದ ಸಮಯದಲ್ಲಿ ತಿರುಗಿ ನೋಡೋರು ಕೂಡ ಇರುವುದಿಲ್ಲ. ಇದರಿಂದಾಗಿಯೇ ಇವತ್ತು ನೆರೆ ಕರಳಿ ಜಗಳ ಕಡಿದಾಡೋದು ಮಾಡೋದು ಕೂಡ ಪ್ರಾರಂಭವಾಗ್ತದೆ. ಅದೇ ರೀತಿ ಕಡೆಗೆ ಏನಾಗ್ತದೆ, ಕಂಪ್ಲೇಂಟ್ ಆಗ್ಬೋದು, ಪೊಲೀಸ್ ಸ್ಟೇಷನ್ಗೆ ಹೋಗ್ಬೋದು, ಅಲ್ಲಿ ವಧೆ ತಿನ್ಬೋದು, ಕಡೆಗೆ ಕೋರ್ಟಿಗೆ ಹೋಗ್ಬೋದು. ಅಲ್ಲಿ ಕೂಡ ಕೋರ್ಟಲ್ಲಿ ನಾನಾ ರೀತಿ ಬಹಳ ಜನರ ಮುಂದೆ ಮಾನ ಮರ್ಯಾದೆ ಕಳ್ಕೊಳ್ಬೇಕಾಗ್ತದೆ. ಅಲ್ಲಿ ಲಾಯರಿ ಕೂಡ ಹಣವನ್ನು ವೆಚ್ಚ ಮಾಡಬೇಕಾಗ್ತದೆ. ಅದ್ರ ಜೊತೆಲಿ ದೊಡ್ಡ ದೊಡ್ಡ ಕಾಯಿಲೆ, ಘೋರ ವ್ಯಾಧಿ. ಒಂದು ಕಡೆ ನಾವು ಬೈಬಲಲ್ಲಿ ಕಾಣ್ತೇವೆ, ಅರಣ್ಯ ಕಾಂಡದಲ್ಲಿ ಈ ವ್ಯಭಿಚಾರದಿಂದಾಗಿ ಒಂದೇ ದಿವಸ ಇಪ್ಪತ್ತ ನಾಲ್ಕು ಸಾವಿರ ಜನ ಸತ್ತರು ಎಂಬುದಾಗಿ. ಅದುವೇ ಏಡ್ಸ್ ಆಗಿನ ಕಾಲದಲ್ಲಿ ಇದ್ದಂಥದ್ದು. ಹಾಗೆ ಇದೇ ಒಂದು ವ್ಯಭಿಚಾರದಿಂದ, ಅನೈತಿಕ ಸಂಪರ್ಕದಿಂದ ಇವತ್ತು ಲೋಕವೇ ಕೆಟ್ಟು ಹೋಗಿದೆ. ಆದ್ರಿಂದ ಇವತ್ತು ಯವನಸ್ಥ ಹುಡುಗರು, ಹುಡುಗಿಯರು, ಮದುವೆಯಾದ ಗಂಡಸರು, ಸ್ತ್ರೀಯರು ಕೂಡ ಬಹಳ ಎಚ್ಚರದಿಂದಿರಬೇಕು. ಮದುವೆಯಾದ ಹೆಂಡತಿಯರು ಗಂಡಂದರಿಗೆ ಗಂಡಂದಿರು ಮಾತ್ರ ಅವರವರು ಸಂಪರ್ಕದಲ್ಲಿ ಇರಬೇಕು. ಆದ್ರಿಂದ ಬಹಳ ಎಚ್ಚರ. ಹಾಗೆ ಈಗಾಗಲೇ ನಾವು ಈಗ ತಿಳ್ಕೊಂಡ ಹಾಗೆ ಒಂದು ವೇಳೆ ತನ್ನ ಮಕ್ಕಳು ಕೂಡ ಇದೇ ಮಾರ್ಗಕ್ಕೆ ಹೋಗ್ಲಿಕ್ಕೆ ಇಂಥದ್ದೇ ಕಾರಣವಾಗ್ತದೆ. ಕಡೆಗೆ ಅಯ್ಯೋ ಹಾಗಾಯ್ತು ಹೀಗಾಯ್ತು ಅಂತ ಹೇಳಿ ಪ್ರಯೋಜನ ಇಲ್ಲ. ಹಾಗೆ ಮತ್ತೆ ಅದರಲ್ಲಿ ಮತ್ತು ನೋಡುವಾಗ ಇನ್ನು ಅದರಲ್ಲಿ ದೊಡ್ಡ ದೊಡ್ಡ ಕಾಯಿಲೆಗಳು. ಈ ಸ್ತ್ರೀಯರು ಎಷ್ಟೋ ಸಂಪಾದನೆ ಮಾಡ್ಬೋದು, ಆಗಲೇ ಹೇಳಿದಾಗೆ ಏನೋ ಮಾಡ್ಬೋದು, ಕಡೆಗೆ ಮೆರಿಬೋದು, ಒಳ್ಳೆ ಒಳ್ಳೆ ಬಟ್ಟೆಗಳು ಹಾಕ್ಕೊಳ್ಬೋದು, ಮುಖಕ್ಕೆ ಸುಗಂಧ ದ್ರವ್ಯಗಳನ್ನ ಉಜ್ಜಿಕೊಳ್ಬೋದು, ಬಂಗಾರ ಮಾಡಿಕೊಳ್ಳಬಹುದು, ಇನ್ನೊಬ್ಬರ ಹೆಂಡತಿ ಮಕ್ಕಳ ಕಣ್ಣೀರನ್ನ ಸುರಿಸಿ ಆಸ್ತಿ ಪಾಸ್ತಿಯನ್ನೆಲ್ಲ ಖಾಲಿ ಮಾಡಬಹುದು. ಕಡೆಗೆ ಅವರಿಗೆ ಬರೋದು ದೊಡ್ಡ ಕಾಯಿಲೆ. ನರ್ಲಾಡಿ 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 ಸಾಯಬೇಕಾಗ್ತದೆ ಈ ಭೂಲೋಕದಲ್ಲಿ ಒಂದು. ಎರಡನೇದಾಗಿ ನ್ಯಾಯ ತೀರ್ಪಿನ ದಿವಸ ಕೂಡ ಅವತ್ತು ನೇರವಾಗಿ ಅಗ್ನಿಕುಂಡಕ್ಕೆ ತೆಗೆದುಕೊಂಡು ಹೋಗಿ ಹಾಕುವನಾಗಿದ್ದಾನೆ ದೇವರು, ಶಿಕ್ಷೆಗೆ ಒಳಪಡಿಸುವನಾಗಿದ್ದಾನೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇದು ಕೂಡ ಪ್ರತಿ ಒಂದು ಗ್ರಂಥದಲ್ಲಿ ಬರೆಯಲ್ಪಟ್ಟಿರುವ ವಿಷಯ. ಆದ್ದರಿಂದ ವ್ಯಭಿಚಾರ ಅನೈತಿಕ ಸಂಪರ್ಕವು ಬಹಳ ಕಷ್ಟ. ಇವತ್ತು ಕರೆಂಟ್ ಹಿಡಿದು ನರಳಾಡಿ ಯಾವ ರೀತಿ ಕಿರ್ಚಾಡ್ತಾರೋ, ಯಾವ ರೀತಿ ಶಿಕ್ಷೆಗೆ ಒಳಗಾಗ್ತಾರೋ, ಅಥವಾ ಬೆಂಕಿಯಲ್ಲಿ ಅರ್ಧಂಬರ್ಧ ಬೆಂದಾಗ ಯಾವ ರೀತಿ ಶಿಕ್ಷೆಯಲ್ಲಿ ಗುರಿಯಾಗ್ತಾರೋ, ಕಿರ್ಚಾಡ್ತಾರೋ, ಇದೇ ರೀತಿ ಇದಕ್ಕಿಂತ ಜಾಸ್ತಿ ಶಿಕ್ಷೆಯನ್ನ ಅನುಭವಿಸಬೇಕಾಗ್ತದೆ ಈ ಭೂಲೋಕದಲ್ಲಿಯೂ. ಭೂಲೋಕದಲ್ಲಿ ಸ್ವಲ್ಪ ಕಡಿಮೆ ಶಿಕ್ಷೆಯಾದರೂ ನಾಡ್ದು ನ್ಯಾಯ ತೀರ್ಪಿನ ದಿವಸ ಅಂತವರ ಆತ್ಮವು ನರಕಕ್ಕೆ ಹೋಗಿ ಬಹಳ ಶಿಕ್ಷೆನ ಅನುಭವಿಸಬೇಕಾಗ್ತದೆ ಅಂತೇಳಿ ಸರ್ವ ಸೃಷ್ಟಿಕರ್ತನಾದ ದೇವರ ಮಾತಾಗಿದೆ ಗ್ರಂಥದಲ್ಲಿ ಬರೆದಿರುವುದು. ಅದನ್ನೇ ಇವತ್ತು ನಾನು ಕೂಡ ದೇವರ ನಾಮದಲ್ಲಿ ನಿಮಗೆ ತಿಳಿಸುವರಾಗಿ ದೇವರು ಆಶೀರ್ವಾದವನ್ನು ಮಾಡ್ತಾ ಇರುವಂಥದ್ದು ಸತ್ಯ ಸುವಾರ್ತೆಯನ್ನು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ.
ಹಾಗಿಂಥ ವಿಷಯಗಳು ಇವತ್ತು ನನ್ನ ಕಣ್ಣು ಮುಂದೆ ಎಷ್ಟೋ ನಡೆದು ಹೋಗಿದೆ, ಈಗಲೂ ನಡೀತಲೇ ಇದೆ, ಪ್ರತಿ ದಿವಸ ಕಾಣ್ತಲೇ ಇದ್ದೇನೆ. ನನ್ನ ಬಾಯಲ್ಲಿ ಬಹಳಷ್ಟು ತಿಳಿಸಿದ್ರು, ಆದರೂ ಕೇಳ್ತಲೇ ಇಲ್ಲ. ಕೇಳುವಾಗ ನನಗೆ ಸರಿಸಮನಾಗಿ ಮಾತ್ರ ಮಾತಾಡೋದು, ಆಮೇಲೆ ಅವರ ಬುದ್ಧಿ ಬಿಡ್ತಾ ಇಲ್ಲ. ಬಹಳ ಶಿಕ್ಷೆಯನ್ನ ತಾಯಿ ಮತ್ತು ಮಗಳು ಅನುಭವಿಸ್ತಾ ಇದ್ದಾರೆ. ಮಗಳ ಜೀವಿತದಲ್ಲಿ ನೆರವೇರಿ ಹೋಯಿತು, ಕಾಯಿಲೆಯಲ್ಲಿ ಇವತ್ತು ನರಳಾಡ್ತಾ ಇದ್ದಾರೆ. ಒಂದೊಂದು ಕುಟುಂಬವೇ ಇವತ್ತು ಸರ್ವನಾಶದ ಕಡೆಗೆ ಹೋಗ್ತಾ ಇದೆ ದುಡ್ಡಿಗಾಗಿ. ಇವತ್ತು ಎರಡು ಮಕ್ಕಳ ತಾಯಂದಿರು ಕೂಡ ಏನ್ ಮಾಡೋದು, ಉದಾಹರಣೆಗೆ ಮಾಡ್ತಾ ಇದ್ದಾರೆ, ಮಾಡ್ತಾ ಮಾಡಿದ್ದಾರೆ, ಮಾಡ್ತಲೇ ಇದ್ದಾರೆ. ಗಂಡನನ್ನು ತೊರೆದು ಬಿಟ್ಟು ಬೇರೆಯವರನ್ನು ಸಂಪರ್ಕಕ್ಕಿಟ್ಟುಕೊಂಡಿದ್ದಾರೆ ಹಣಕ್ಕಾಗಿ, ದುಡ್ಡಿಗಾಗಿ. ಈ ಗಂಡನನ್ನು ಬರೀ ದುಡ್ಡಿಗಾಗಿ, ಬಂಗಾರಕ್ಕಾಗಿ ಮಾತ್ರ ಸುಮ್ಮನೆ ನೈಸ್ ಮಾಡೋದು, ಕಡೆಗೆ ಸಂಪರ್ಕ ಬೇರೆಯವರ ಜೊತೆಯಲ್ಲಿ. ಇದನ್ನು ಕೂಡ ತಿಳಿಸಿದಾಗ ಖಂಡಿತವರೆಲ್ಲ ಗೆಳೆಯರು ಈಗ ಬಹಳ ಶಿಕ್ಷೆಯನ್ನು ಅನುಭವಿಸ್ತಾ ಇದ್ದಾರೆ. ಮುಂದೆ ಅದೇ ಮಾರ್ಗಕ್ಕೆ ಹೋಗುವವರು ಕೂಡ ಆಗಿದ್ದಾರೆ. ಆದ್ರಿಂದ ಮಕ್ಕಳ ಒಂದು ಸ ಇದು ಮಕ್ಕಳನ್ನು ಮಕ್ಕಳು ಕೂಡ ಹಾಳಾಗ್ಲಿಕ್ಕೆ, ಈ ಒಂದು ತಪ್ಪಾದ ಮಾರ್ಗಕ್ಕೆ ಹೋಗ್ಲಿಕ್ಕೆ ಇಂಥ ಗಂಡಸರು ತಂದೆಂದರು ಮತ್ತು ತಾಯಂದಿರು ಆಗಿದ್ದಾರೆ. ಆದ್ದರಿಂದ ಬಹಳ ಎಚ್ಚರ. ಕಡೆಗೆ ಮಕ್ಕಳು ಹಾಳಾದಾಗ ನನ್ನ ಮಗ ಹಾಗೆ ಮಾಡ್ದ, ನನ್ನ ಮಗ ಹೀಗೆ ಮಾಡ್ದ ಅಂತ ಹೇಳಿ ಪ್ರಯೋಜನ ಇಲ್ಲ. ತಂದೆ ಮಾಡಿದ್ರೆ ನೋಡ್ಕೊಂಡೆ ಅಲ್ಲಿ ಮಗ ಮಾಡೇ ಮಾಡ್ತಾನೆ, ತಾಯಿ ಮಾಡಿದ್ರೆ ನೋಡ್ಕೊಂಡು ಮಗಳೇ ಅಲ್ಲಿ ಮಾಡ್ತಾಳೆ. ತಂದೆಯನ್ನು ಮಗ ಮೀರಿಸ್ತಾನೆ, ತಾಯಿಯನ್ನು ಮಗಳು ಮೀರಿಸ್ತಾಳೆ. ಕಡೆಗೆ ಇದರಿಂದ ಹೊಡೆದಾಟ ಬಡದಾಟ, ಜಗಳ, ಕೋರ್ಟು ಕಚೇರಿಗಳು, ಕಡೆಗೆ ಪ್ರಾಣ ಕೂಡ ಹೋಗಬಹುದು. ಕಡೆಗೆ ಮಾನಸಿಕರಾಗಿ ಅವರೇ ಇವತ್ತು ಅವರ ಕೈಯಲ್ಲಿ ಆತ್ಮಹತ್ಯೆಯವರು ಮಾಡಿಕೊಳ್ಳಬಹುದು. ಇದರಿಂದಲೇ ಮದ್ಯಪಾನವು ಕೂಡ ಪ್ರಾರಂಭವಾಗ್ತದೆ. ಇಡೀ ಕುಟುಂಬ ಸಂಸಾರ ಹಾಳಾಗಲಿಕ್ಕೆ ಮುಖ್ಯವಾಗಿ ಸ್ತ್ರೀಯರೇ ಕಾರಣರಾಗ್ತಾರೆ. ಶಾಪವನ್ನ, ಬೆಂಕಿಯನ್ನ ತಂದುಕೊಳ್ತಾರೆ. ಜ್ಞಾನೋಕ್ತಿ ಗ್ರಂಥದಲ್ಲಿ ಜ್ಞಾನಿ ಸೊಲೊಮೋನನ ಮುಖಾಂತರ ದೇವರು ಹೇಳಿಸಿದ್ದಾರೆ, ತಮ್ಮ ಮಡಿಲಲ್ಲಿ ಬೆಂಕಿಯನ್ನು ಇಟ್ಟುಕೊಂಡರೆ ಅದು ಯಾರ ಮಡಿಲನ್ನು ಸುಡುತ್ತದೆ? ಅವರ ಮಡಿಲನ್ನೇ ಸುಡುತ್ತದೆ. ಅವರವರ ಮನೆಯ ಬೆಂಕಿ ಮೊದಲು ಯಾರನ್ನು ಸುಡುತ್ತದೆ? ಅವರ ಮನೆಯನ್ನೇ ಸುಡುತ್ತದೆ. ಹಾಗೆ ಅವರವರ ಕೆಟ್ಟತನವು ಅವರವರನ್ನೇ ಸುಡುತ್ತದೆ, ಅವರ ಮಕ್ಕಳನ್ನು ಸುಡುತ್ತದೆ. ಅವರೇ ಸರ್ವನಾಶವಾಗ್ತಾರೆ. ಸ್ವಲ್ಪ ದಿವಸ ಮಾತ್ರ ಬಹಳ ಚೆನ್ನಾಗಿ ಮೆರೆಯಬಹುದು. ಆದ್ರಿಂದ ಅವರ ಮನೆ ಬೆಂಕಿ ಅವರನ್ನೇ ಸುಡ್ತದೆ. ನನ್ನ ಬೆಂಕಿ ನನ್ನ ಏನು ಮಾಡೋದಿಲ್ಲ ಅಂತ ಹೇಳಕ್ಕೆ ಸಾಧ್ಯವಿಲ್ಲ. ಅದು ಮೊದಲು ಅವರನ್ನೇ ಸುಡುವಂಥದ್ದು. ಬಹಳ ಎಚ್ಚರವಾಗಿರಬೇಕು ನನ್ನ ಸಹೋದರ ಸಹೋದರಿಯರೇ, ಯವನಸ್ಥ ಹುಡುಗ ಹುಡುಗಿಯರೇ. ಆದ್ದರಿಂದ ದೇವರ ಮಾತಿಗೆ ಬಹಳ ಎಚ್ಚರ ಕೊಟ್ಟು ವಿಧೇಯರಾಗಿ ಜೀವಿಸಿದರೆ ಮಾತ್ರ ಆಶೀರ್ವಾದವನ್ನ ಹೊಂದಿಕೊಳ್ಳಬಹುದು. ಇಲ್ಲದ್ರೆ ಖಂಡಿತವಾಗಿ ಶಿಕ್ಷೆಯನ್ನ ತಪ್ಪಿಸಿಕೊಳ್ಳಲು ಸಾಧ್ಯವಿಲ್ಲ. ಇದು ಬೈಬಲಲ್ಲಿ ಪ್ರಕಟಣೆ ಗ್ರಂಥ ಇಪ್ಪತ್ತೊಂದನೇ ಅಧ್ಯಾಯ ಎಂಟನೇ ವಚನದಲ್ಲಿ ನೋಡುವಾಗ ಗದ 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 ಅಂತ ಉರಿಯುವ ಬೆಂಕಿಯ ಕೆಂಡಕ್ಕೆ ಹೋಗಿ ಬೀಳ್ತಾರಂತೆ. ಅವರ ಆತ್ಮ ನಾಡ್ದು ನ್ಯಾಯ ತೀರ್ಪಿನ ದಿವಸ ಅದು ಎರಡನೆಯ ಮರಣ ಅಂತ. ಆಗ ಒಂದನೆಯ ಮರಣ ಯಾವುದು? ಈ ಭೂಲೋಕದಲ್ಲಿ ಶಿಕ್ಷೆಯನ್ನ ಅನುಭವಿಸುವಂಥದ್ದು.
ಎರಡನೇ ಮರಣ ಅದಕ್ಕಿಂತ ದೊಡ್ಡ ಶಿಕ್ಷೆ. ಆಗಲೇ ಹೇಳಿದಾಗೆ ಅರ್ಧಂಬರ್ಧ ಬೆಂಕಿಯಲ್ಲಿ ಸುಟ್ಟವರು ನರಳಾಡೋದಕ್ಕಿಂತ ಹೆಚ್ಚಿನ ಶಿಕ್ಷೆ. ಅರ್ಧಂಬರ್ಧ ಕರೆಂಟಲ್ಲಿ ಹೊಡ್ಕೊ ಕರೆಂಟ್ ಓಡಿಸಿಕೊಂಡು ಯಾವ ರೀತಿ ನರಳಾಡ್ತಾರೋ ಅದಕ್ಕಿಂತ ಜಾಸ್ತಿಯ ಶಿಕ್ಷೆ. ಉಪ್ಪು ಬೆಂಕಿಗೆ ಹಾಕಿದಾಗ ಯಾವ ರೀತಿ ಪಟ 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 ಅಂತ ಸಿಡೀತದೋ ಅದೇ ರೀತಿ ನಡೆದವರ ಆತ್ಮಕ್ಕೂ ಕೂಡ ಶಿಕ್ಷೆ ಇದೆ ಎಂಬುದಾಗಿ ಯೆಶಾಯ ಅರವತ್ತಾರನೇ ಅಧ್ಯಾಯ ಇಪ್ಪತ್ನಾಲ್ಕನೇ ವಚನ, ಮಾರ್ಕ ಒಂಬತ್ತನೇ ಅಧ್ಯಾಯ ನಲವತ್ತೆಂಟನೇ ವಚನ ಬೈಬಲಲ್ಲಿ ಸ್ಪಷ್ಟವಾಗಿ ತಿಳಿಸ್ತಾ ಇದೆ. ಮಹಾಭಾರತದಲ್ಲಿ ಕೂಡ ಶ್ರೀಕೃಷ್ಣ ಪರಮಾತ್ಮನ ಮಾತುಗಳು ಕೂಡ ಇದನ್ನೇ ಹೇಳ್ತಾ ಇವೆ. ಭಗವದ್ಗೀತೆ ಕೂಡ ಇದನ್ನೇ ಹೇಳ್ತಾ ಇದೆ. ಕುರಾನ್ ಕೂಡ ಇದನ್ನೇ ಹೇಳ್ತಾ ಇದೆ. ಆದ್ರಿಂದ ಬಹಳ ಎಚ್ಚರ ನನ್ನ ಸಹೋದರ ಸಹೋದರಿಯರೇ, ದಯವಿಟ್ಟು ದೇವರ ಆಜ್ಞೆಗೆ ಕಿವಿಗೊಟ್ಟು ಒಂದು ವೇಳೆ ತಪ್ಪಿ ಹೋಗಿದ್ದರೂ ದೇವರಲ್ಲಿ ಕ್ಷಮೆಯನ್ನು ಯಾಚಿಸಿ ಮುಂದೆ ಬಿಟ್ಟು ಜೀವಿಸಿ ಮಕ್ಕಳ ಆಶೀರ್ವಾದಕ್ಕೂ ಕೂಡ ಒಂದು ಕಾರಣರಾಗುವುದು ಬಹಳ ಉತ್ತಮ. ದೇವರು ನಿಮ್ಮೆಲ್ಲರನ್ನು ಹೇರಳವಾಗಿ ಆಶೀರ್ವದಿಸಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ಈ ಒಂದು ಸಂದೇಶವನ್ನು ನನ್ನ ಸಹೋದರ ಸಹೋದರಿಯನ್ನು ಚೆನ್ನಾಗಿ ತಿಳಿಸಲು ಆಶೀರ್ವಾದ ಮಾಡಿದಕ್ಕಾಗಿ ಸ್ತೋತ್ರ. ಇಂಥದ್ರಲ್ಲಿ ಯಾರಾದರೂ ಒಳಪಟ್ಟಿದ್ದರೆ ಈ ಕೇಳುತ್ತಿರುವರಲ್ಲಿ ದಯವಿಟ್ಟು ಅವರು ಅವರನ್ನೇ ತಿದ್ದುಕೊಂಡು ಪಶ್ಚಾತ್ತಾಪ ಪಟ್ಟು ನಿಮ್ಮಿಂದ ಆಶೀರ್ವಾದವನ್ನು ಹೊಂದಿಕೊಳ್ಳುವಂತೆ ನಿಮ್ಮ ಪವಿತ್ರಾತ್ಮನ ಮೂಲಕ ಅವರಿಗೆ ಸಹಾಯ ಮಾಡಿರಿ. ಅವರ ಮಕ್ಕಳಿಗೂ ಇತರರಿಗೂ ಅವರು ಸಾಕ್ಷಿ ನುಡಿದು ಅವರೆಲ್ಲರನ್ನು ರಕ್ಷಣೆ ಮಾಡುವಂತೆ ಮಾಡಿರಿ. ನಿಮ್ಮೆಲ್ಲ ಉಪಕಾರಗಳಿಗಾಗಿ ಕೃತಜ್ಞತಾ ವಂದನೆಗಳು. ಯೇಸುವಿನ.